Thiruchitrambalam. Om Shiva Thiruchitrambalam.
Thiruchitrambalam Gurudeva, ನೀವು ನಮಗೆ ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ ಅಂತ ಹೇಳ್ಕೊಟ್ಟಿದ್ದೀರಿ. ಅಂದರೆ ಯಾವಾಗಲೂ ಸತ್ಯಕ್ಷರನ ಮಾತಾಡ್ತಿದ್ರೆ ಅದು ಸದಾಶಿವ, ಅದು ಯಾವಾಗಲೂ ಸರ್ವಮಂಗಳನ ಮಂಗಳನ ಉಂಟು ಮಾಡುತ್ತೆ ಅಂತ. ಆದರೆ ನಾವು ಯಾವಾಗಲೂ ಸತ್ಯವನ್ನೇ ಹೇಳ್ಕೊಳ್ತೀನಿ ಅಂದರೆ ಕೆಲವು ಪರಿಸ್ಥಿತಿಗಳಲ್ಲಿ ಅದು ನಮಗೆ ವ್ಯತಿರಿಕ್ತವಾಗಿ ಹೋಗುತ್ತೆ. ಈ ಯಾವುದೋ ಒಬ್ಬನ ಜೀವ ಉಳಿಸ್ಬೇಕು ಅಂದರೆ ಕೆಲವು ಟೈಮ್ ನಾವು ಸುಳ್ಳು ಹೇಳಬೇಕಾಗಿ ಬರಬಹುದು. ಆವಾಗ ಸತ್ಯ ಹೇಳಿದ್ರೆ ಆ ಜೀವ ತೆಗೆದಂಥ ಒಂದು ಪಾಪ ಬರುತ್ತೆ. ಹಾಗಾಗಿ ಪರಿಸ್ಥಿತಿಗೆ ತಕ್ಕಾಗಿ ನಾವು ಸುಳ್ಳುಗಳನ್ನು ಹೇಳ್ಬೋದು, ಇಲ್ಲ ಯಾವಾಗಲೂ ಸತ್ಯವನ್ನು ಹೇಳಬೇಕು.
<laughs> thiruchitrambalam. ಗುರುವೇ ಶರಣ, ನಮಃ ಶಿವಾಯ. ಒಳ್ಳೆ ಪ್ರಶ್ನೆ, ಖುಷಿಯಾಯಿತು. ಒಂದು ತಿಳ್ಕೊಳ್ಬೇಕು, ದೇವಾನುದೇವತೆಗಳು, ಋಷಿಮುನಿಗಳು, ಸಾಧುಗಳು, ಸಂತರು, ಯೋಗಿಗಳು, ಋಷಿಮುನಿಗಳು ಏನು ಬೇಕಾದ್ರೆ ಹೇಳ್ಬೋದು ಅಲ್ವಾ? ಒಂದು ದೈವಿಕ ಅಂಶವನ್ನು ಪಡೆದವರು ಅಲ್ಲ ದೇವರುಗಳು ಎಲ್ಲರೂ ಒಂದಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಸಮಯ ಸಂದರ್ಭಕ್ಕೆ ತಕ್ಕ ಹಾಗೆ ಕೆಲವು ಲೀಲೆಗಳನ್ನೆಲ್ಲ ಆಡಿದ್ದಾರೆ. ಅರ್ಥ ಆಯ್ತಲ್ವ? ಸಮಯ ಸಂದರ್ಭ ಪರಿಸ್ಥಿತಿಗೆ ತಕ್ಕವಾಗೆ ಒಂದು ಮನುಷ್ಯ ಒಳ್ಳೆಯವನಾಗೋದು, ಒಂದು ಮನುಷ್ಯ ಕೆಟ್ಟವನಾಗೋದು. ಸತ್ಯ ಹರಿಶ್ಚಂದ್ರ ಅಂತ ಹೇಳಿದರೆ ಏನು? ಅದನ್ನು ನಾವು ಸ್ವಲ್ಪ ಆಲೋಚನೆ ಮಾಡಬೇಕು. ಅರ್ಥ ಆಯ್ತಲ್ವ? ಸತ್ಯ ಅಂತ ಹೇಳಿದರೆ ಏನು? ನಮ್ಮ ಜೀವಾತ್ಮ. ಅರ್ಥ ಆಯ್ತಲ್ವ? ನಮ್ಮ ಜೀವಾತ್ಮ. ಹರಿ ಅಂದರೆ ಏನು? ಹರಿಶ್ಚಂದ್ರ. ಅರ್ಥ ಆಯ್ತಲ್ವ? ಅದನ್ನು ನಾವು ಸೇರಿಸಬೇಕು. ಹರಿಶ್ಚಂದ್ರನನ್ನು, ಹರಿಯನ್ನು ಮತ್ತು ಚಂದ್ರನನ್ನು ಸೇರಿಸಬೇಕು. ಅರ್ಥ ಆಯ್ತಲ್ವ? ಹರಿ ಅಂತೇಳಿದರೆ ಶುದ್ಧವಾದ ನಡತೆ, ಸದ್ಗುಣಗಳು. ಅರ್ಥ ಆಯ್ತಲ್ವ? ಮತ್ತೊಂದು ಚಂದ್ರ. ಅರ್ಥ ಆಯ್ತಲ್ವ? ಆ ಚಂದ್ರ ಅಂದರೆ ಶುದ್ಧವಾದ ಮಾತು, ಶುದ್ಧವಾದ ಮನಸ್ಸು.
ಚಂದ್ರನಿಂದ ಹರಿ ಹೊರಗೆ ಬರೋದು ಅಂತ ಹೇಳೋದು. ಚಂದ್ರ ಅಂದರೆ ಮನಸ್ಸು, ಅರ್ಥ ಆಯ್ತಲ್ಲ? ಮನಸ್ಸಿನಿಂದ ಹೊರಗೆ ಬರುವ ಎಲ್ಲ ವಿಚಾರಗಳು, ನಡೆ ನುಡಿ ಎಲ್ಲ ವಿಚಾರಗಳು ಶುದ್ಧವಾಗಿದ್ದ ಪಕ್ಷದಲ್ಲಿ, ಮನಸ್ಸು ಶುದ್ಧವಾದ ಪಕ್ಷದಲ್ಲಿ, ಮನಸ್ಸು ಪವಿತ್ರವಾದ ಪಕ್ಷದಲ್ಲಿ ಎಲ್ಲವೂ ಪವಿತ್ರವಾಗ್ತದೆ. ಅರ್ಥ ಆಯ್ತಲ್ವ? ಆ ರೀತಿಯಾಗಿ ಬದುಕಲಿಕ್ಕೆ ಒಬ್ಬನಿಗೆ ಮಾತ್ರ ಸಾಧ್ಯ. ಯಾರಿಗೆ? ಸತ್ಯ ಹರಿಶ್ಚಂದ್ರನಿಗೆ. ಅವನು ಯಾವುದೇ ಕಾರಣಕ್ಕೂ ಕೂಡ ಒಂದು ಸ್ಥಿತಿಗೆ ಬಂದ ಮೇಲೆ, ಆ ಸತ್ಯದ ಸ್ಥಿತಿಗೆ ಬಂದ ಮೇಲೆ ತಪ್ಪಿಸಲೇ ಇಲ್ಲ, ಪಾಲಿಸಿಕೊಂಡೇ ಹೋದ. ನನ್ನಿಂದ ಆಗುವುದಿಲ್ಲ ಅಂತ ಹೇಳಲೇ ಇಲ್ಲ. ಅವನಿಗೆ ಗೊತ್ತಿಲ್ಲ ವಿಶ್ವಾಮಿತ್ರ ಬರುವಾಗ ಏನಾಗ್ತದೆ ಅಂತೇಳಿ. ಹಾಂ, ಏನು ಕೇಳಿದರೆ ಏನು ಕೇಳಿ ಅದೊಂದು ಮಹರ್ಷಿಗಳು ಎಂಬ ಒಂದು ಸ್ಥಿತಿ ಇತ್ತು. ಆದರೆ ಮಹರ್ಷಿಗಳು ಯಾಕೆ ಬಂದಿದ್ದಾರೆ ಅಂತಲೇ ಗೊತ್ತಿಲ್ಲ, ಪರೀಕ್ಷೆ ಮಾಡಲಿಕ್ಕೆ ಬಂದಿದ್ದಾರೆ ಅಂತಲೇ ಗೊತ್ತಿಲ್ಲ ಅಲ್ವಾ? ಒಂದು ಆನೆ ಮೇಲೆ ನಿಂತುಕೊಂಡು ತನ್ನ ಕಾಲಿನ ಕಳವನ್ನು ತೆಗೆದು ಮೇಲೆ ಆರಿಸಿದಾಗ ಎಷ್ಟು ಚಿನ್ನಾಭರಣ, ವಜ್ರ ವೈಡೂರ್ಯ, ಎಷ್ಟು ಆಸ್ತಿ ಅಂತಸ್ತು ಉಂಟು ಅಷ್ಟನ್ನು ಕೊಟ್ಟು ಬಿಡಬೇಕು ಅಂತೇಳಿ. ಆದರೂ ಹರಿಶ್ಚಂದ್ರ ಕೊಟ್ಟ ಮಾತನ್ನು ತಪ್ಪಲಿಲ್ಲ ಅಲ್ವಾ? ಕಾರಣ ಏನು? ಆ ಮುಂದಿನ ಜನ್ಮ ಅಂತಂದರೆ ಮೋಕ್ಷಕ್ಕೆ ಹೋಗಲಿ ಅಂತೇಳಿ ಒಂದು ವಿಚಾರ. ಆಗ ಹರಿಶ್ಚಂದ್ರ ಆಗಲಿಕ್ಕೆ ಕಾರಣ ಏನು? ಅವನ ಹೋದ ಜನ್ಮ. ಆ ಹೋದ ಜನ್ಮದಲ್ಲಿ ಅವನು ಪವಿತ್ರನಾಗಿದ್ದ, ಮಹಾರಾಜನಾಗಿದ್ದ. ಆ ಸಮಯದಲ್ಲಿ ಅವನು ಹೇಳಿದಂಥ ವಿಚಾರ, ಕೇಳಿದಂಥ ವರ, ಪ್ರಜೆಗಳ ಕಷ್ಟಗಳನ್ನೆಲ್ಲ ನೋಡಿ, ಈ ಲೋಕದ ಕಷ್ಟವನ್ನೆಲ್ಲ ನೋಡಿ, ಈ ಕಷ್ಟವೆಲ್ಲವೂ ನನಗೆ ಕೊಡು, ನಾನು ಸ್ವೀಕಾರ ಮಾಡ್ತೇನೆ ಅಂತೇಳಿ. ಆಗ ಪರಮೇಶ್ವರ ಪ್ರತ್ಯಕ್ಷನಾಗಿ ಹೇಳ್ತಾನೆ, ಇದು ಆಗುವುದಿಲ್ಲ, ಈ ಜನ್ಮದಲ್ಲಿ ಕೊಡುವುದು ಕೊಟ್ಟ ಆಗಿದೆ, ಆದರೂ ನೀನು ಕೇಳ್ತಾ ಇದ್ದಿ, ಆಗ ನಿನ್ನ ಜೀವಾತ್ಮ ಕೇಳ್ತಾ ಉಂಟು, ನನಗೆ ಕೊಡಿ, ನಾನು ಅನುಭವಿಸ್ತೇನೆ ಅಂತೇಳಿ. ಈ ಜನ್ಮದ ವಿಚಾರದಲ್ಲಿ ನೀನು ಏನೆಲ್ಲ ಮಾಡಿದ್ದಿ, ಏನೆಲ್ಲ ಕೇಳಿದ್ದಿ, ಇದೆಲ್ಲ ಮುಂದಿನ ಜನ್ಮಕ್ಕೆ ಹೋಗ್ತದೆ. ಆಗ ನೀನೊಂದು ಹರಿಶ್ಚಂದ್ರನಾಗಿ ಹುಟ್ಟುತ್ತಿ, ಲೋಕಕ್ಕೇ ನೀನು ಒಂದು ಆದರ್ಶ ಪುರುಷನಾಗ್ತಿ. ಒಂದು ವಿಚಾರ. ಆಗ ಸತ್ಯವನ್ನು ಹೇಳಬೇಕು ಅಂತೇಳಿದರೆ ಹರಿಶ್ಚಂದ್ರನಾಗಕ್ಕೆ ನಾವು ರೆಡಿ ಇದ್ದೇವಾ? ರೆಡಿ ಇಲ್ಲ, ಆಗುವುದಿಲ್ಲ ಈಗಿನ ಕಾಲದಲ್ಲಿ. ಆಗ ಸಮಯ ಸಂದರ್ಭಕ್ಕೆ ತಕ್ಕವಾಗಿ ಸುಳ್ಳನ್ನು ಹೇಳಿದರೂ ಕೂಡ ಆ ಸುಳ್ಳಿನ ಒಳಗೆ ಒಂದು ಸತ್ಯ ಅಡಗಿರಬೇಕು ಅಂತ ಹೇಳೋದು. ಅರ್ಥ ಆಯ್ತಲ್ವ? ಒಬ್ಬ ಕಳ್ಳ ಬಂದ ಮನೆಗೆ, ಆ ಕಳ್ಳನನ್ನು ಅವ ಕಳ್ಳ ಅಂತೇಳಿ ಹತ್ತು ಜನಕ್ಕೆ ಹೇಳೋದಕ್ಕಿಂತಲೂ, ಅರ್ಥ ಆಯ್ತಲ್ವ, ಅದನ್ನು ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು ಅಲ್ವಾ? ಯಾವುದೋ ಒಂದು ರೀತಿಯಲ್ಲಿ ಹೇಳ್ಬೋದು ಆ ಸತ್ಯವನ್ನು. ಆ ಕಳ್ಳನನ್ನು ತೋರಿಸದಿದ್ದಾಗ್ಯೂ ಆ ಕಳ್ಳರು ಬಂದರೆ ಏನಾಗ್ತದೋ ಎಂಬ ವಿಚಾರವನ್ನು ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಪ್ರಸ್ತಾವನೆ ಮಾಡ್ಬೋದಲ್ಲ. ಪಕ್ಕದ ಮನೆಯಲ್ಲಿ ಯಾರೊಬ್ಬರು ಕಳ್ಳರು ಬಂದಿದ್ದಾರಂತೆ, ಹೀಗೀಗೆ ಆಗಿದೆ ಅಂತ ಹೇಳ್ಬೋದಲ್ಲ, ಸತ್ಯ ಅಲ್ವಾ? ಆ ಕಳ್ಳನನ್ನು ನಾವು ಕಳ್ಳ ಅಂತ ಹೇಳಿದರೆ ಆ ಕಳ್ಳ ಇನ್ನಷ್ಟು ಜಾಸ್ತಿ ಕಳ್ಳತನ ಮಾಡ್ತಾನೆ, ಇನ್ನಷ್ಟು ನಮ್ಮ ಮೇಲೆ ದ್ವೇಷವನ್ನು ಇಡ್ತಾನೆ ಅಲ್ವಾ? ಆಗ ಕಳ್ಳನಿಂದ ರಕ್ಷಣೆ ಮಾಡಬೇಕು, ನಮ್ಮನ್ನು ಕಾಪಾಡಬೇಕು. ಆ ಕಳ್ಳನನ್ನು ರಕ್ಷಣೆ ಮಾಡುವಾಗ ಕಳ್ಳನಿಗೆ ಗೊತ್ತಾದರೆ ಆ ಕಳ್ಳ ಪರಿವರ್ತನೆ ಆಗಲಿಕ್ಕೆ ಸಾಧ್ಯತೆ ಇದೆ ಅಲ್ವಾ? ಮಹಾಮಹಾಜ್ಞಾನಿಗಳು ಹೇಳಿದ್ದಾರೆ, ಯಾವತ್ತಿದ್ರೂ ಕಟುವಾದ ಸತ್ಯವನ್ನು ಹೇಳಬೇಡಿ, ಅದರಿಂದ ಅನೇಕ ಅನಾಹುತಗಳು ಉಂಟಾಗ್ತದೆ ಅಂತೇಳಿ. ಸತ್ಯವನ್ನು ಹೇಳಿ, ಒಂದು ಗೂಢಾರ್ಥದಲ್ಲಿ ಹೇಳಿ, ಆಗ ನಿಮ್ಮ ಆತ್ಮಕ್ಕೆ ಒಂದು ತೃಪ್ತಿ ಆಗ್ತದೆ. ಹಾಗೆ ಅಂತೇಳಿ ಡೈರೆಕ್ಟಾಗಿ ಹೇಳಲಿಕ್ಕೆ ಹೋದರೆ ಅದು ಅನಾಹುತವೂ ಆಗ್ತದೆ. ಎಲ್ಲ ಸಮಯದಲ್ಲಿ ಸತ್ಯ ಹೇಳಿ ಬದುಕಲಿಕ್ಕೆ ಆಗೋದಿಲ್ಲ. ಸತ್ಯಕ್ಕೆ ಬೆಲೆ ಗೊತ್ತಾಗಬೇಕಾದ್ರೆ ಸುಳ್ಳು ಅಂದರೆ ಏನು ಅಂತ ಗೊತ್ತಾಗಲೇಬೇಕು. ಆಗ ಸುಳ್ಳು ಹೇಳುವವನು ಭಾಳ ಆಲೋಚನೆ ಮಾಡಿ ಹೇಳಬೇಕು ಅಂತ ಹೇಳೋದು. ಯಾರ ಮನಸ್ಸಿಗೂ ನೋವಾಗಬಾರ್ದು, ಸತ್ಯವನ್ನು ಹೇಳಿದಾಗೂ ಇರಬೇಕು, ಅದರೊಳಗೊಂದು ಗೂಢಾರ್ಥವಿರಬೇಕು, ಏನೋ ಒಂದು ಕಥೆ ಇರ್ಬೋದು, ಅಲ್ಲ ಏನೋ ಒಂದು ವಿಚಾರ ಇರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ಒಬ್ಬರಿಗೆ ಮುಟ್ಟಿಸುವುದು ಅದು ಒಳ್ಳೆಯದು ಅಂತ ಹೇಳೋದು ಸತ್ಯದ ವಿಚಾರವನ್ನು. ಆಗ ಸತ್ಯವಂತನಾಗೇ ಜೀವನ ಮಾಡಲಿಕ್ಕಾಗ್ತದ? ಸಾಧ್ಯವೇ ಇಲ್ಲ, ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ಬದುಕಲಿಕ್ಕೆ ಸಾಧ್ಯ? ಸತ್ಯವಂತನಾಗಿ ಜೀವನ ಮಾಡೋದಾದರೆ ಎಲ್ಲ ಬಿಟ್ಟು ಒಂದು ಕಾಡಿನಲ್ಲಿ ಹೋಗಿ ಕೂತ್ಕೊಳ್ಬೇಕು. ಆ ಕಾಡಿನಲ್ಲಿ ಹೋಗಿ ಕೂತ್ಕೊಂಡ್ರೂ ಕೂಡ ಅನೇಕ ರೀತಿಯ ಆಲೋಚನೆಗಳೆಲ್ಲ ಬರ್ತದೆ ಅಲ್ವಾ? ಅನೇಕ ರೀತಿಯ ಆಲೋಚನೆಗಳೆಲ್ಲ ಬರ್ತದೆ. ಕೆಲವೆಲ್ಲ ಓಡ್ತದೆ ತಲೆ ಒಳಗೆ, ಅದು ಬೇಕು, ಇದು ಬೇಕು, ಆ ಕಡೆದು ಬೇಕು, ಈ ಕಡೆದು ಬೇಕು, ಈ ಸಾಧನೆ ಮಾಡಬೇಕು, ಆ ಸಾಧನೆ ಮಾಡಬೇಕು, ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು ಅಂತೇಳಿ. ಅದು ಆಸೆ ಆಯಿತು. ಆಸೆ ಇದ್ದರೆ ಸತ್ಯವನ್ನು ಕಾಪಾಡಲಿಕ್ಕಾಗ್ತದ? ಆಗೋದಿಲ್ಲ. ಆಗ ಮನಸ್ಸು ಶುದ್ಧವಾಗಬೇಕು. ಆ ಮನಸ್ಸು ಶುದ್ಧವಾಗುವಾಗ ಅರ್ಥ ಆಯ್ತಲ್ವ, ಈ ದೇಹಕ್ಕೂ ಮನಸ್ಸಿಗೂ ನಡುವೆ ಒಂದು ಸಂಬಂಧ ಉಂಟು, ಅದುವೇ ಶಿವ. ಅರ್ಥ ಆಯ್ತಲ್ವ? ಆ ಶಿವ ಯಾರು ಅಂತೇಳಿ ಗೊತ್ತಾಗ್ತದೆ ನಮಗೆ. ಸತ್ಯ ಹರಿಶ್ಚಂದ್ರ ಆಗಬೇಕು ಅಂತೇಳಿದರೆ ಒಳಗಿನ ಶಿವ ಸ್ಟ್ರಾಂಗ್ ಆಗಿದ್ದರೆ ಮಾತ್ರ ಸತ್ಯ ಹರಿಶ್ಚಂದ್ರ ಆಗಲಿಕ್ಕೆ ಸಾಧ್ಯ. ಅರ್ಥ ಆಯ್ತು ಹೇಳೋದು? ಆ ಶಿವ ಒಂದು ಕಡೆ ಸ್ಟ್ರಾಂಗ್ ಆಗಿದ್ದರೆ ಒಬ್ಬನ ಒಳಗೆ, ಆ ಶಿವ ಅಂದರೆ ಏನು? ಅವನ ಪಯಣ ಹೇಗಿರ್ತದೆ? ಶಿವನ ಪಯಣ ಆ ಪಯಣವಾಗಿರಬೇಕು ಅಂತ ಹೇಳೋದು.
ಯಾವ ರೀತಿ ಪಯಣ ಇರ್ತದೆ? ಒಂದು ವೈರಾಗ್ಯ ಪಯಣ, ಒಂದು ಸ್ಮಶಾನವಾಸಿಯ ಪಯಣ, ಒಂದು ಭಿಕ್ಷುಕನ ಪಯಣ, ನಾನು ಎಂಬುದು ಇಲ್ಲದ ಪಯಣ, ಒಂದು ವಿಭೂತಿಯ ಪಯಣ. ವಿಭೂತಿ ಪಯಣ ಮಾಡೋದಿಲ್ಲ, ಆದರೆ ವಿಭೂತಿ ಸತ್ಯವನ್ನು ಹೇಳ್ತದೆ, ನಶ್ವರ ತತ್ವವನ್ನು ಹೇಳ್ತದೆ. ಆ ರೀತಿ ತನ್ನ ಒಳಗಿದ್ದ ಜೀವಾತ್ಮ ಶಿವನಾಗಿ ಪರಿವರ್ತನೆ ಹೊಂದಬೇಕು. ಆ ಶಿವನಾಗಿ ಪರಿವರ್ತನೆ ಹೊಂದಬೇಕು ಅಂತ ಹೇಳಿದರೆ ನಮ್ಮ ಸುಷುಮ್ನ ನಾಡಿಯಲ್ಲಿ, ಅರ್ಥ ಆಯ್ತಲ್ವ, ಯಾವುದೋ ಒಂದು ರೀತಿಯಲ್ಲಿ ಆ ಸಾಧಕನ ಮೇಲೆ, ಆ ಯೋಗಿಯ ಮೇಲೆ, ಆ ಜ್ಞಾನಿಯ ಮೇಲೆ ಅಡಗಿದೆ, ಅವರವರ ದೇಹ ಪ್ರಕೃತಿಗೆ ತಕ್ಕವಾಗಿ. ಅರ್ಥ ಆಯ್ತಲ್ವ? ಯಾವುದೋ ಒಂದು ರೀತಿಯಲ್ಲಿ ಆ ಸುಷುಮ್ನ ನಾಡಿಯಲ್ಲಿ ಪ್ರಾಣವಾಯು ಹೋಗ್ತಾ ಬರ್ತಾ ಇರಬೇಕು. ಅರ್ಥ ಆಯ್ತಲ್ವ? ಆ ರೀತಿ ಹೋಗ್ತಾ ಬರ್ತಾ ಇರುವಾಗ ಈ ಪ್ರಪಂಚದ ಮಾಯೆ ದೂರ ಆಗ್ತದೆ. ಪ್ರಪಂಚದ ಮಾಯೆ ಹಂತ ಹಂತ ಹಂತವಾಗಿ ದೂರ ಆಗುವಾಗ ಸತ್ಯದ ಅನುಭವ ಆಗ್ತದೆ. ಯಾವುದಿಲ್ಲ, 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 ಯಾವುದಿಲ್ಲ ನನ್ನದು ಅಂತೇಳಿ, ಯಾವುದೂ ಇಲ್ಲ ಅಂತೇಳಿ. ಆ ಸ್ಥಿತಿ ತಲುಪಿದರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ಈ ಕರ್ಮಕ್ಕೆ ಒಳಪಟ್ಟು, ಈ ಋಣಕ್ಕೆ ಒಳಪಟ್ಟು, ಅಲ್ಲ ಜನ್ಮ ಜನ್ಮದ ಸಂಬಂಧಕ್ಕೆ ಒಳಪಟ್ಟು ಸಿಕ್ಕಾಕೊಳ್ಬೇಕಾಗ್ತದೆ. ಸತ್ಯ ಗೊತ್ತಿದ್ರೂ ಕೂಡ ನಾವು ಮಾಡಿದ್ದು ನಮ್ಮನ್ನು ಬಿಡುವುದಿಲ್ಲ, ಯಾವುದೋ ಒಂದು ರೀತಿಯಲ್ಲಿ ಹಿಂಬಾಲಿಸ್ತದೆ ಅಂತ ಹೇಳೋದು. ತಪ್ಪಿಸ್ಲಿಕ್ಕೆ ಆಗೋದಿಲ್ಲ, ಅದು ನಮ್ಮನ್ನು ಹಿಂಬಾಲಿಸಿಕೊಂಡೇ ಬರ್ತದೆ. ನಮ್ಮನ್ನು ಹಿಂಬಾಲಿಸಿಕೊಂಡು ಬಂದದ್ದು ಏನು ಮಾಡಬೇಕು ಅದು ಮಾಡಿಯೇ ಮಾಡ್ತದೆ. ಆಗ ಒಂದು ಸುಳ್ಳು ಹೇಳಬೇಕಾಗಿ ಬರ್ತದೆ. ಆ ಸುಳ್ಳಿನಲ್ಲಿ ಒಂದು ಸತ್ಯ ಇರಲಿ ಅಂತ ಹೇಳೋದು. ಸುಳ್ಳು ಹೇಳಿದರೂ ಕೂಡ ಆ ಕ್ಷಣಕ್ಕೆ ಸುಳ್ಳಾಗಿದ್ದರೂ ಕೂಡ ಅದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡುವಾಗ ಅದರೊಳಗೊಂದು ಸತ್ಯ ಅಡಗಿರಲಿ. ಆ ಸತ್ಯವನ್ನು ಸಮಯ ಸಂದರ್ಭ ಬರುವಾಗ ಬಿಡಿಸಿ. ಅರ್ಥ ಆಯ್ತಲ್ಲ? ಸತ್ಯ ಇಲ್ಲದ್ರೆ ಯಾವುದು ನಡೆಯುವುದಿಲ್ಲ ಪ್ರಪಂಚದಲ್ಲಿ. ಸತ್ಯ ಉಂಟೇ ಉಂಟಲ್ಲ. ಈಗ ಒಂದು ಸುಳ್ಳು ಹೇಳಬೇಕು ಅಂತ ಹೇಳಿದರೂ ಕೂಡ ಆದರೆ ಹಿಂದೆ ಒಂದು ಬಲವಾದ ಪ್ರೇರಣೆ ಇರಬೇಕಲ್ಲ. ಆಗ ಭಗವಂತ ಹೇಳ್ತಾನೆ, ನಿನ್ನ ವೈಯಕ್ತಿಕ ಬೇಕಾಗಿ ನೀನು ಸುಳ್ಳು ಹೇಳಿದರೆ, ಅರ್ಥ ಆಗ್ತಾ ಹೇಳೋದು ನಿಮಗೆ? ಸುಳ್ಳು ಹೇಳಬೇಕು ಎಲ್ಲಿ ಹೇಳಬೇಕು ಅಂತ ಹೇಳಿದರೆ ನಮ್ಮ ವೈಯಕ್ತಿಕ. ಈಗ ನಾನೊಬ್ಬರ ಹತ್ರ ಏನೋ ಒಂದು ಹತ್ತು ಲಕ್ಷ ರೂಪಾಯಿ ಸಾಲ ಮಾಡಿದೆ, ನಂತರ ಕೊಡಲಿಕ್ಕೆ ಆಗಲಿಲ್ಲ, ನನ್ನನ್ನು ಕಾಪಾಡಲಿಕ್ಕೆ ಬೇಕಾಗಿ ನಾನು ಸುಳ್ಳು ಹೇಳಿಕೊಳ್ಬೋದು. ಇನ್ನೊಬ್ಬರ ಜೀವನದಲ್ಲಿ ನಾವು ಸುಳ್ಳು ಹೇಳಬಾರ್ದು. ತನ್ನ ಜೀವನದಲ್ಲಿ ತನಗೆ ಮಾತ್ರ, ಅದರಲ್ಲಿ ಯಾರೂ ಇಲ್ಲ, ತನ್ನ ಹೆಂಡತಿ ಮಕ್ಕಳು ಬಂಧು ಬಳಗ ಯಾರೂ ಇಲ್ಲ, ನಾನು ಸಿಂಗಲ್, ನಾನೊಬ್ಬನೇ, ನನಗೆ ಬೇಕಾಗಿ ಒಂದು ಸುಳ್ಳು ಹೇಳ್ಬೋದು. ತನ್ನದೇ ಮಗನಾದರೂ ಕೂಡ ಅವನ ಜೀವನದಲ್ಲಿ ನಾವು ಸುಳ್ಳು ಹೇಳುವ ರೈಟ್ ಇಲ್ಲ ನಮಗೆ.
ಅರ್ಥ ಆಯ್ತಾ? ಆಗ ನಮ್ಮ ನಮ್ಮ ಸ್ವಂತಕ್ಕೆ ಬೇಕಾಗಿ ಸುಳ್ಳು ಹೇಳಿದರೆ ಅದರಿಂದ ಯಾರಿಗೂ ತೊಂದರೆ ಇಲ್ಲ. ನಮ್ಮನ್ನು ಕಾಪಾಡಲಿಕ್ಕೆ ಆ ಸುಳ್ಳು ನಮ್ಮನ್ನು ಕಾಪಾಡ್ತದೆ. ಹೇಗೆ ಕಾಪಾಡ್ತದೆ? ಹಾಂ, ಇವತ್ತು ನಂತರ ಇಲ್ಲಪ್ಪ, ಹಾಂ ನಾಳೆ ಕೊಡ್ತೇನೆ, ನಾಡ್ದು ಕೊಡ್ತೇನೆ, ಒಂದು ವಾರ ಕಳೆದು ಕೊಡ್ತೇನೆ, ಇಲ್ಲ ಹತ್ತು ದಿನ ಕಳೆದು ಕೊಡ್ತೇನೆ, ಒಂದು ತಿಂಗಳು ಕಳೆದು ಕೊಡ್ತೇನೆ ಅಂತ ಹೇಳುವಾಗ ಆ ಸುಳ್ಳು ಒಂದು ಅವಕಾಶವನ್ನು ಮಾಡಿಕೊಡ್ತದೆ. ಆ ಮಾತನ್ನು ಉಳಿಸು, ಹೇಳಿದ ಮಾತನ್ನು ನೀನು ಉಳಿಸು. ಅವ ಒಂದು ತಿಂಗಳು ಟೈಮ್ ಕೊಟ್ಟು ಹೋಗ್ತಾನಲ್ವ, ಆ ಒಂದು ತಿಂಗಳಲ್ಲಿ ಇವನು ಪುನಃ ಯಾವುದೋ ಒಂದು ರೀತಿಯಲ್ಲಿ ಅರೇಂಜ್ಮೆಂಟ್ ಮಾಡಿ ಕೊಟ್ಟರೆ ಆ ಸುಳ್ಳು ಇವನಿಗೆ ಪ್ರಯೋಜನಕ್ಕೆ ಬಂತಲ್ವ. ಆಗ ಅಲ್ಲಿ ಮೋಸ ಮಾಡಬೇಕು ಅಂತ ಸುಳ್ಳು ಹೇಳಿದಲ್ಲ. ಈ ಸುಳ್ಳಿನಲ್ಲಿ ತುಂಬ ವಿಚಾರಗಳಿದೆ ಅಂತ ಹೇಳೋದು. ಮೋಸ ಮಾಡಲಿಕ್ಕೆ ಅಂತ ಹೇಳಲಿಲ್ಲ ಅಲ್ಲಿ, ಅಲ್ವಾ? ಇನ್ನು ಅನೇಕ ರೀತಿಯಲ್ಲಿ ಈಗಿನ ಈಗಿನ ಕಾಲದಲ್ಲಿ ಪ್ರಪಂಚದಲ್ಲಿ ಅನೇಕ ರೀತಿಯಲ್ಲಿ ಏನೊಂದು ಸಂಬಂಧಗಳೆಲ್ಲ ಬೆಳೀತದೆ ಅಲ್ವಾ? ಆ ಸಂಬಂಧಗಳು ಬೆಳೆಯುವಾಗ ಆ ಸಂಬಂಧದ ಒಳಗೆ ಕೂಡ ಈ ಸುಳ್ಳು ಬರಬಾರ್ದು. ಆ ಸುಳ್ಳು ಬಂದರೆ ಸುಳ್ಳಿನೊಳಗೊಂದು ಸತ್ಯ ಇರಬೇಕು ಅಂತ ಹೇಳೋದು. ಅರ್ಥ ಆಗ್ತಿರೋದು ನಿಮಗೆ? ಆಗ ಸುಳ್ಳು ಕೂಡ ನಮ್ಮನ್ನು ಕಾಪಾಡ್ತದಲ್ವ? ಆಗ ಸುಳ್ಳನ್ನು ಕೂಡ ಸೃಷ್ಟಿ ಮಾಡಿದ ಭಗವಂತನೇ ಅಲ್ವಾ? ಒಂದು ಆಪ್ಷನ್, ಇ ಎಮ್ ಐ ಆಪ್ಷನ್ನಾಗಿ ಸ್ವಲ್ಪ ಸ್ವಲ್ಪವೇ ಕಟ್ಟಿಕೊಂಡು ಹೋಗು. ಆಗ ಒಂದು ಸುಳ್ಳು ಹೇಳು, ಆದರೆ ಆ ಸುಳ್ಳು ಹೇಳಿದನ್ನು ಕಾಪಾಡು. ಒಂದು ತಿಂಗಳು ಕಳೆದು ಕೊಡ್ತೇನೆ ಅಂತ ಹೇಳಿತು, ಆ ಒಂದು ತಿಂಗಳು ಕಳೆದು ಕೊಟ್ಟರೆ ಆ ಮಾತನ್ನು ಕಾಪಾಡಿದಾಗ ಆಯಿತು. ಆಗ ಆ ಸುಳ್ಳು ಸತ್ಯವಾಗಿ ಪರಿವರ್ತನೆ ಆಯಿತು. ಅದು ನಮ್ಮ ಕೈಯಲ್ಲಿ ಉಂಟು ಅಂತ ಹೇಳೋದು. ಇಲ್ಲಿ ಬೇಕಾದ್ದು ಕೇವಲ ಒಂದು ಬುದ್ಧಿ ಮಾತ್ರ ಅಲ್ವ? ಹಾಂ, ಸಮ್ ಟೈಮ್ ಆಗೋದಿಲ್ಲ, ಏನು ಮಾಡೋದು? ಸುಳ್ಳೇ ಹೇಳಬೇಕಾಗ್ತದೆ. ಒಂದು ರಜೆ ಮಾಡಬೇಕು ಆಫೀಸಲ್ಲಿ, ಆಫೀಸಲ್ಲಿ ರಜೆ ಕೊಡೋದಿಲ್ಲ, ತುಂಬ ಅರ್ಜೆಂಟ್ ಇರ್ತದೆ, ಏನೋ ಒಂದು ಹೇಳಬೇಕಾಗ್ತದೆ. ಅರ್ಥ ಆಯ್ತಲ್ವ? ಮನೇಲಿ ಹುಷಾರಿಲ್ಲ, ಮನೇಲಿ ಹಾಗೆ ಅಲ್ಲ, ಏನೋ ಒಂದು ಆಯಿತು, ಏನೋ ಒಂದು ಹೇಳಬೇಕಾಗ್ತದೆ. ನಿಜವಾದ ಕಾರಣ ಅದಲ್ಲ, ನಿಜವಾದ ಕಾರಣ ಬೇರೆ ಇರ್ತದೆ ಅಲ್ವಾ? ಆ ಸುಳ್ಳು ಹೇಳಿ ಅಲ್ಲಿ ರಜೆ ಮಾಡಿದ್ದು ಆ ನಿಜವಾದ ಕಾರಣ ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಲ್ಲಿ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಿ ಮುಗಿಸಬೇಕು. ಆಗ ನಾವು ಅಲ್ಲಿ ಸುಳ್ಳು ಹೇಳಿ ಬಂದದಕ್ಕೂ ಇಲ್ಲಿ ನಾವು ಮಾಡುವ ಕೆಲಸ ಕಾರ್ಯಗಳಿಗೂ ಒಂದಕ್ಕೊಂದು ಮ್ಯಾಚ್ ಆಗ್ತದೆ ಅಲ್ವಾ? ಈಗ ಒಂದು ಸುಳ್ಳು ಹೇಳ್ತೇವೆ, ಮನೆಯಲ್ಲಿ ಆರೋಗ್ಯದಲ್ಲಿ ಸಮಸ್ಯೆ ಇದೆಯಪ್ಪ, ನನಗೆ ಬರಲಿಕ್ಕೆ ಆಗೋದಿಲ್ಲ ಅಂತ. ಆ ಸುಳ್ಳನ್ನು ಸರಿ ಮಾಡೋದು ಹೇಗೆ? ಆ ಹೇಳಿದ ಮಾತನ್ನು ನಾವು ಕಾಪಾಡಲಿ ಕಾಪಾಡಬೇಕು, ಆ ಮಾತನ್ನು ಕಾಪಾಡಬೇಕು, ಆ ವ್ಯಕ್ತಿಯನ್ನಲ್ಲ, ನಾವು ಹೇಳಿದ ಮಾತನ್ನು ಕಾಪಾಡಬೇಕು. ಯಾರೋ ಒಬ್ಬ ಸಿಗ್ತಾನೆ ಆರೋಗ್ಯ ಸಮಸ್ಯೆ ಆ ಸಮಯದಲ್ಲಿ, ಕೂಡಲೇ ಕೈಲಿದ್ದೊಂದು ಹತ್ತು ರೂಪಾಯಿ ಕೊಟ್ಟು ಬಿಡು, ನೀನು ಹೇಳಿದ ಮಾತು ನಡೀತಲ್ಲ, ಹಾಂ ಆ ಕೂಡಲೇ ನೂರು ರೂಪಾಯಿ ಕೊಟ್ಟು ಬಿಡು.
ಅಲ್ಲಿಗಲ್ಲಿಗೆ ಆ ಮಾತನ್ನು ಸರಿ ಮಾಡಿಕೊಂಡು ಹೋಗಿ ಅಂತ ಹೇಳೋದು. ಮಾತನ್ನು ಬೆಳೀಲಿಕ್ಕೆ ಬಿಡಬೇಡಿ. ಒಂದು ಮಾತು ಬಂದರೆ ಆ ಮಾತನ್ನು ಸುಳ್ಳು ಹೇಳಿದರೂ ಕೂಡ ಅದನ್ನು ಯಾವುದೋ ಒಂದು ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ ಪ್ರಯತ್ನ ಪಡಿ. ಎಲ್ಲ ಸಮಯದಲ್ಲಿ ಸತ್ಯ ಹೇಳಿ ಬದುಕಲಿಕ್ಕೆ ಆಗುವುದಿಲ್ಲ. ಯಾಕೆಂದರೆ ನಮ್ಮ ಎದುರಿರುವವರು ಸತ್ಯವಂತರಲ್ಲ. ಸತ್ಯವಂತರಿಗೆ ಮಾತ್ರ ಸತ್ಯವಂತರು ಕಾಣೋದು. ಅರ್ಥ ಆಯ್ತಲ್ವ? ನಿಮ್ಮ ಎದುರಿರುವವರು ಸತ್ಯವಂತರಾದರೆ ನಿಮ್ಮ ಬಾಯಲ್ಲಿ ಬರೋದೆಲ್ಲ ಸತ್ಯವೇ. ನಿಮ್ಮ ಎದುರಿರುವವರು ಯಾವುದೋ ಒಂದು ರೀತಿಯಲ್ಲಿ ಆ ಕಡೆ ಈ ಕಡೆ fifty fifty seventy five hundred ಹೀಗೆಲ್ಲ ಇದ್ದರೆ ಅದಕ್ಕೆ ತಕ್ಕ ಹಾಗೆ ಮಾತು ಬರೋದು. ಇದು ಪ್ರಕೃತಿ ನಿಯಮ. ಅರ್ಥ ಆಯ್ತಲ್ವ? ಹಾಗೆ ಸತ್ಯವನ್ನೇ ಹೇಳಿ ಬದುಕಲಿಕ್ಕೆ ಆಗೋದಿಲ್ಲ. ಹಾಗೆ ಅಂತೇಳಿ ಸುಳ್ಳನ್ನೇ ಹೇಳಿ ಬದುಕುವುದಲ್ಲ. ಸತ್ಯ ಮತ್ತು ಸುಳ್ಳನ್ನು ಎರಡನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು. ಸತ್ಯ ಮತ್ತು ಸುಳ್ಳನ್ನು ಎರಡನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು. ಹೇಳುವ ಸುಳ್ಳಿನೊಳಗೆ ಒಂದು ಸತ್ಯವಿರಬೇಕು. ಹೇಳುವ ಸುಳ್ಳಿನಿಂದ ಯಾರ ಮನೆಗೂ ತೊಂದರೆ ಆಗಬಾರ್ದು, ಯಾರ ಮನಸ್ಸಿಗೂ ತೊಂದರೆ ಆಗಬಾರ್ದು. ಹೇಳುವ ಸುಳ್ಳು ಅದು ನಮ್ಮ ವೈಯಕ್ತಿಕವಾಗಿರಬೇಕು, ಯಾರಿಗೂ ಅದರದ್ದು ರೈಟ್ಸ್ ಇಲ್ಲ. ಅರ್ಥ ಆಯ್ತಲ್ಲ? ಸುಮ್ಮನೆ ಆದರೂ ಒಂದು ಹೇಳಿಬಿಡುದು ಒಂದು ಸುಳ್ಳು ಅಲ್ವಾ? ಈಗಿನ ಕಾಲದಲ್ಲಿ, ಈಗಿನ ಪ್ರೆಸೆಂಟ್ ಕಾಲದಲ್ಲಿ, ಓ ನಿಮ್ಮ ಹೆಂಡತಿ ಅವರ ಜೊತೆ ಮಾತಾಡ್ತಾ ಇದ್ದಾರೆ, ಸಾಕಲ್ಲ. ನಿಜವಾಗಿ ಅವ ನೋಡಿದ ಮಾತಾಡ್ದನ್ನು, ಆ ಒಳ್ಳೆ ಬುದ್ಧಿಶಾಲಿ ಆದವನು, ಒಳ್ಳೆ ಸಂಸ್ಕಾರ ತಿಳಿದವನು, ಮನುಷ್ಯತ್ವ ಇದ್ದವನು ಏನು ಮಾಡ್ತಾನೆ ಗೊತ್ತುಂಟ? ಹಾಂ, ಏನೋ ಅವ್ರ ಪರ್ಸ್ನಲ್ ವಿಚಾರ ಇರ್ಬೋದು, ಏನೋ ಇರ್ಬೋದಪ್ಪ, ನಮಗೆ ಬೇಡ ಅಂತೇಳಿ ನೋಡಿ ನೋಡೋದಾಗಿ ಹೋಗ್ತಾರೆ, ನಮಗಿದು ಅವಶ್ಯಕತೆ ಇಲ್ಲ ಅಂತೇಳಿ. ಇನ್ನು ಇದನ್ನೇ ಹುಡುಕುವರಿದ್ದಾರೆ. ಅರ್ಥ ಆಯ್ತಲ್ವ? ಇದನ್ನೇ ಹುಡುಕಿ ಯಾವುದೋ ಒಂದು ರೀತಿಯಲ್ಲಿ ಏನೋ ಒಂದು ಮಾಡಿಬಿಡಬೇಕು ಅಂತೇಳಿ ಈ ಪ್ರಪಂಚದಲ್ಲಿ ಬಲೆ ಹಾಕುವವರು ಬೇಕಾದಷ್ಟು ಜನ ಇದ್ದಾರೆ ಅಲ್ವಾ? ಅವರು ಯಾವ್ಯಾವ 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 ರೀತಿಯೆಲ್ಲ ಅದನ್ನು ಸೃಷ್ಟಿ ಮಾಡಿಬಿಡ್ತಾರೆ. ಒಂದು ಸಣ್ಣ ಒಂದು ಮಾತು ಅಲ್ವಾ, ಎಷ್ಟು ಜೀವನಕ್ಕೆ ತೊಂದರೆ ಆಗ್ತದೆ, ಮತ್ತು ಸಮಾಜದಲ್ಲಿ ಮುಖ ತೋರಿಸದ ರೀತಿ ಆಗ್ತದೆ ಅಲ್ವಾ? ಯಾವ್ಯಾವ ರೀತಿಯೆಲ್ಲ ಆಗ್ತದೆ ಈಗಿನ ಕಾಲದಲ್ಲಿ. ಕೆಲವೆಲ್ಲ ವಿಚಾರಗಳೆಲ್ಲ ಆಲೋಚನೆ ಮಾಡಿ ನೋಡುವಾಗ ನಮ್ಮ ವೈಯಕ್ತಿಕಕ್ಕೆ ಬೇಕಾಗಿ ಎಷ್ಟು ಸುಳ್ಳು ಹೇಳುವ, ಇನ್ನೊಬ್ಬರ ಜೀವನಕ್ಕೋ ಇನ್ನೊಬ್ಬರ ಮನಸ್ಸು ನೋಯಿಸಲಿಕ್ಕೋ ಅಲ್ಲ, ನಮ್ಮಿಂದ ಇನ್ನೊಬ್ಬರಿಗೆ ಯಾವುದೇ ಕಾರಣಕ್ಕೂ ಒಂದು ಸುಳ್ಳು ಎಂಬ ವಿಚಾರದಲ್ಲಿ ನಾವು ಪ್ರವೇಶ ಆಗಬಾರ್ದು. ಒಂದು ವೇಳೆ ಗೊತ್ತಾದರೂ ಕೂಡ ಈ ವಿಷಯ ಅವರ ಮನೆಗೆ ಗೊತ್ತಾದರೆ ಏನಾಗ್ತದೆ ಎಂಬ ವಿಚಾರವನ್ನು ಆಲೋಚನೆ ಮಾಡಿ ಅಲ್ಲಿ ಮುಟ್ಟಿಸಬೇಕು. ಆ ಮುಟ್ಟಿಸಿದಾದರೂ ಕೂಡ ಅದು ಯಾವುದೋ ಒಂದು ರೀತಿಯಲ್ಲಿ ಇಂಡೈರೆಕ್ಟಾಗಿ ಮುಟ್ಟಿಸಬೇಕು. ಸ್ಟ್ರೈಟು ಮುಟ್ಟಿಸಿದರೆ ಆ ಮನೆಯಲ್ಲಿ ಏನು ಬೇಕಾದರೂ ಆಗ್ಬೋದು, ಆ ಜೀವನದಲ್ಲಿ, ಆ ವ್ಯಕ್ತಿಯ ಜೀವನದಲ್ಲಿ ಎಂಥ ಸುಂಟರ ಗಾಳಿ ಕೂಡ ಬೀಸಬಹುದು. ಅದಕ್ಕೆಲ್ಲ ಕಾರಣ ನಾವಾಗ್ತೇವೆ. ಅರ್ಥ ಆಯ್ತಾ ಹೇಳಿದ್ದು? ಹಾಗೆ ಸುಳ್ಳು ಹೇಳದೆ ಜೀವನ ಮಾಡಲಿಕ್ಕೆ ಆಗೋದಿಲ್ಲ.
ಸುಳ್ಳು ಹೇಳಲೇಬೇಕಾಗ್ತದೆ ಸಮಯ ಸಂದರ್ಭಕ್ಕೆ ತಕ್ಕವಾಗಿ. ಅರ್ಥ ಆಯ್ತಲ್ವ? ಒಂದೊಂದು ರೀತಿಯಲ್ಲಿ ಸುಳ್ಳು ಹೇಳಿದ್ದಾರೆ. ಮಹಾಭಾರತ ಯುದ್ಧದಲ್ಲಿ ದ್ರೋಣಾಚಾರ್ಯರಲ್ವ ಯುದ್ಧ ಮಾಡ್ತಿರುವಾಗ ಯುಧಿಷ್ಠಿರ ಧರ್ಮರಾಯ ಏನೋ ಒಂದು ಮಾತು ಬರ್ತದೆ, ಅಶ್ವತ್ಥಾಮ ಎಂತ ಹೇಳುದು? ತೋ ಹಾಂ ಅಶ್ವತ್ಥಾಮ ಹತೋ ಕುಂಜರ ಅಲ್ವಾ?
ಅಶ್ವತ್ಥಾಮ ಹತಕುಂಜರ ಹತಕುಂಜರ.
ಮತ್ತೆ ಹೇಳಿದ ಸತ್ಯವೇ, ಆನೆ ಸತ್ತೋದ್ದು. ಹಾಂ, ಇದು ಇಲ್ಲಿ ಇರುವ ವಿಚಾರ. ಕಾರಣ ಏನು? ಶ್ರೀಕೃಷ್ಣ ಪರಮಾತ್ಮ ಇದ್ದ, ಜಗತ್ತನ್ನೇ ಆಳುವವ ಜಗದ್ಗುರು. ಅವ ಹೇಳಿದ ಈ ರೀತಿ ಹೇಳು ಅಂತ. ಇದು ಸುಳ್ಳು ಹೇಳಿದಾಗ ಆಗುವುದಿಲ್ಲ ಅಂತ. ಕೇಳುವವನಿಗೆ ಅದು ಅಶ್ವತ್ಥಾಮ ಅಂತ ಹೇಳುವಾಗ ಆನೆಯ ವಿಚಾರ ಬರಲಿಲ್ಲ. ಕಾರಣ ಏನು? ಅಲ್ಲಿ ಯುದ್ಧ ಆಗುದು ಅಲ್ವಾ? ಯುದ್ಧ ಆಗ್ತಾ ಇರುವ ಸಮಯದಲ್ಲಿ ಅಶ್ವತ್ಥಾಮ ಅಂತ ಹೇಳುವ ಒಬ್ಬ ಇದ್ದಾನೆ, ಋಷಿಪುತ್ರ, ಅವನು ಮಹಾವೀರ. ಆಗ ಅಶ್ವತ್ಥಾಮ ಅಂತ ಹೇಳುವಾಗ ಆ ಯುದ್ಧದ ಸಮಯದಲ್ಲಿ ಆನೆಯನ್ನು ನೆನೆಸ್ತಾರ, ಅಶ್ವತ್ಥಾಮನನ್ನು ನೆನೆಸ್ತಾರ? ಹ್ಞೂ ಅಲ್ವಾ? ವಿಷಯ ಹೇಳೋದು ಆಗ ಹೇಳಿದ ಸತ್ಯವೇ ಅಲ್ವಾ? ಯಾವ ಕಾರಣಕ್ಕೆ ಬೇಕಾಗಿ ಆ ಸುಳ್ಳು ಆಯಿತು? ಆ ಹೇಳಿದ ರೀತಿ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿಲ್ಲ ಅಲ್ವಾ? ಅಶ್ವತ್ಥಾಮ ಅಂದರೆ ಏನು? ಅದು ಅಶ್ವತ್ಥಾಮ ಅಂತ ಹೇಳಿ ಸ್ವಲ್ಪ ನಿಲ್ಲಿಸಿ ಗ್ಯಾಪ್ ಬಿಟ್ಟು ಪುನಃ ಹೇಳುವಂಥ ವಿಚಾರ ಅದು ಅಲ್ವಾ? ಇದನ್ನು ನಾವು ಸ್ವಲ್ಪ ಆಲೋಚನೆ ಮಾಡುವಾಗ ಗೊತ್ತಾಗ್ತಲ್ಲ. ಮಹಾಭಾರತ ಯುದ್ಧದಲ್ಲಿ ಎಷ್ಟು ಸುಳ್ಳು ಉಂಟು. ಹಾಂ, ಯಾಕೆ ಬೇಕಾಗಿ ಸುಳ್ಳು ಹೇಳಿದರು? ಶ್ರೀಕೃಷ್ಣ ಪರಮಾತ್ಮ ಯಾಕೆ ಹೇಳಿದ ಅಧರ್ಮದಿಂದಲೇ ಧರ್ಮವನ್ನು ಕಾಪಾಡಲಿಕ್ಕೆ ಆಗೋದು ಅಂತೇಳಿ? ಹಾಂ, ಎದುರಿನಲ್ಲಿ ಅಧರ್ಮದವರು ಇದ್ದರೆ ಅಧರ್ಮದಿಂದಲೇ ಹೋಗಬೇಕಲ್ಲ, ಎದುರಿನಲ್ಲಿ ಧರ್ಮದವರಿದ್ದರೆ ಧರ್ಮದಿಂದಲೇ ಹೋಗಬೇಕು. ಹಾಗಾದರೆ ಎದುರಿನಲ್ಲಿ ಅಧರ್ಮದವರು ಇರುವಾಗ ಅಧರ್ಮದಲ್ಲೇ ಹೋಗಿ ಧರ್ಮವನ್ನು ಕಾಪಾಡೋದು ಒಳ್ಳೆಯದು ಅಂತ ಹೇಳೋದು. ಆಗ ಈ ಪ್ರಪಂಚದಲ್ಲಿ ಹೇಗೆ ಹೇಗೆಲ್ಲ ಇದ್ದಾರೆ, ಅವರವರಿಗೆ ಯಾವ ಯಾವ ರೀತಿ ಬೇಕು ಆಯಾಯ ರೀತಿಯಲ್ಲಿ ಅವರ ಜೊತೆ ಇದ್ದುಕೊಂಡು ಈ ಪ್ರಪಂಚವನ್ನು ದಾಟೋದು ಒಳ್ಳೆಯದು ಅಂತ ಹೇಳೋದು. ಗೊತ್ತಾಯ್ತಲ್ಲ? ಶುಭವಾಗಲಿ. ನಮಃ ಶಿವಾಯ. thiruchitrambalam. ಗುರುವೇ ಶರಣಂ.